ತಮಿಳುನಾಡಿನಲ್ಲಿ ಕೆಲವೇ ದಿನಗಳ ಹಿಂದೆ ಒಂದು
chickaballapur ಪತ್ರಕರ್ತರ ಭವನದಲ್ಲಿಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಜ್ಯ ಬಲಿಜ ಜಾಗೃತಿ ಸಮಿತಿಯ ಎನ್ಎನ್ ಮಂಜುನಾಥ್, ಅಕ್ಟೋಬರ್ ಆರರಂದು chickaballapur ಜಿಲ್ಲೆಯ ಚಿಂತಾಮಣಿ ತಾಲೂಕಿಗೆ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ಆಗಮಿಸುತ್ತಿದ್ದಾರೆ. ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾದ ಗೋಪಾಲಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ಪವನ್ ಕಲ್ಯಾಣ್ ಅವರು ಆಗಮಿಸ್ತಾ ಇದ್ದು, ರಾಜ್ಯದ ಬಯಲು ಸೀಮೆ ಜಿಲ್ಲೆಗಳ ನೀರಾವರಿ ಸಮಸ್ಯೆ ನೀಗಿಸಲು ಸಹಕರಿಸುವಂತೆ ಅವರು ಮನವಿ ಮಾಡಿದರು. ಚಿಂತಾಮಣಿ ನಗರಕ್ಕೆ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ಆಗಮಿಸುತ್ತಿರುವ ವೇಳೆ ರಾಜ್ಯದ ಬಲಿಜ ಕುಲ ಬಾಂಧವರ ಪರವಾಗಿ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಆಂಧ್ರಪ್ರದೇಶದಲ್ಲಿ ಕಾಲುವೆಗಳನ್ನು ನಿರ್ಮಿಸಿ ಕೃಷ್ಣಾ, ತುಂಗಭದ್ರಾ ನದಿಗಳ ನೀರು ರಾಯಲಸೀಮೆ ಪ್ರದೇಶಗಳಿಗೆ ಹರಿಸಲಾಗುತ್ತದೆ. ಇದೇ ಕಾಲುವೆಗಳು ರಾಜ್ಯದ ಗಡಿಯವರೆಗೂ ಮುಟ್ಟಿದ್ದು, ಕುಡಿಯುವ ನೀರಿಗಾಗಿ chickaballapur, ಕೋಲಾರ ಜಿಲ್ಲೆಗಳ ಗಡಿಗಳಲ್ಲಿರುವ ತಾಲೂಕು ಕೇಂದ್ರಗಳ ಹಳ್ಳಿಗಳ ಜನಸಾಮಾನ್ಯರಿಗಾಗಿ ನದಿ ನೀರು ನೀಡಲು ಕ್ರಮ ವಹಿಸುವಂತೆ ಅವರು ಕೋರಿದ್ದಾರೆ. ಕೋಲಾರ, chickaballapur ಜಿಲ್ಲೆಗಳು ಆಂಧ್ರಪ್ರದೇಶದ ಗಡಿ ಹಂಚಿಕೊಂಡಿವೆ. ಈ ಗಡಿಯ ಅಂಚಿನಲ್ಲಿರುವ ಹಳ್ಳಿಗಳಲ್ಲಿ ವಾಸಿಸುವ ಜನಸಾಮಾನ್ಯರು ಶುದ್ಧ ಕುಡಿಯುವ ನೀರಿಗಾಗಿ ಬಹಳಷ್ಟು ಕಷ್ಟಪಡುತ್ತಿದ್ದಾರೆ. ಆಂಧ್ರಪ್ರದೇಶ ಮತ್ತು ಕರ್ನಾಟಕ ಸರ್ಕಾರಗಳು ಕುಡಿಯುವ ನೀರಿಗಾಗಿ ಕೊಳವೆ ಬಾವಿ ಅವಲಂಬಿಸಿದ್ದಾರೆ. ಆದರೆ ಈ ಕೊಳವೆ ಬಾವಿಗಳಿಂದ ಬರುವ ನೀರು ಈಗಾಗಲೇ ಬಹಳಷ್ಟು ಗುಣಮಟ್ಟ ಕಳೆದುಕೊಂಡಿದೆ. ಈ ಕೊಳವೆ ಬಾವಿಗಳು ಸಾವಿರಾರು ಅಡಿಗಳ ಆಳದಿಂದ ನೀರು ಹೊರತೆಗೆಯಲಾಗುತ್ತಿದೆ. ಈ ನೀರಿನಲ್ಲಿ ಮನುಷ್ಯರಿಗೆ ಮಾತ್ರವಲ್ಲದೆ ಪ್ರಾಣಿ ಪಕ್ಷಿಗಳ ಸಂಕುಲಕ್ಕೂ ಮೂಳೆಗೆ ಸಂಬಂಧಿಸಿದ ಕಾಯಿಲೆಗಳು ಬಾಧಿಸ್ತವೆ ಅಂತ ಹೇಳಿದರು. ಈ ಸಮಸ್ಯೆಗಳ ಪರಿಹಾರಕ್ಕಾಗಿ ನದಿ ನೀರು ಹರಿಸೋದೊಂದೇ ಮಾರ್ಗವಾಗಿದ್ದು, ಈ ನಿಟ್ಟಿನಲ್ಲಿ ರಾಜ್ಯ ಮತ್ತು ಆಂಧ್ರ ಸರ್ಕಾರಗಳು ಗಮನ ಹರಿಸಿ ಈ ಭಾಗಕ್ಕೆ ಕೃಷ್ಣಾ ನದಿ ನೀರು ನೀಡಲು ಕ್ರಮ ವಹಿಸಬೇಕು. ಇದಕ್ಕೆ ಪವನ್ ಕಲ್ಯಾಣ್ ಅವರು ಮುತುವರ್ಜಿ ವಹಿಸಿ ಸಹಕಾರ ನೀಡಬೇಕು ಅಂತ ಮಂಜುನಾಥ್ ಕೋರಿದ್ದಾರೆ.
ಪತ್ರಿಕಾಗೋಷ್ಠಿಯ ಕರೆದಿಯ ಉದ್ದೇಶ ಏನಂದರೆ, ಈ ಈ ಕಳೆದ ಮುಂದಿನ ಆರನೇ ತಾರೀಕು ಪವನ್ ಕಲ್ಯಾಣ್ ಅವರು ನಮ್ಮ ನೆರೆ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ನಮ್ಮ ಜಿಲ್ಲೆಗೆ ಬರ್ತಾ ಇರೋದ್ರಿಂದ ನಾವು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಬಲಿಜ ಜಾಗೃತಿ ಸಮಿತಿಯಿಂದ ಸಮಸ್ತ ಕುಲಬಾಂಧವರ ಪರವಾಗಿ ಅವರಿಗೆ ಕೃತಜ್ಞತೆಗಳು, ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಮತ್ತು ನಾಳೆ ಕಾರ್ಯಕ್ರಮಕ್ಕೆ ಅವರ ಸ್ವಾಗತಕ್ಕೆ ರಾಜ್ಯ ನಮ್ಮ ಈ ಭಾಗದ ಕೋಲಾರ, ವಿಶೇಷವಾಗಿ ಕೋಲಾರ, chickaballapur ಜಿಲ್ಲೆಗಳಲ್ಲಿ ನಮ್ಮ ಬಲಿಜ ಸಮುದಾಯ ಅತ್ಯಂತ ಜಾಸ್ತಿ ಇರೋದ್ರಿಂದ ಈ ಭಾಗದ ಜನರು ನಾವು ಎಲ್ಲ ಕಾರ್ಯಸಿದ್ಧತೆಯನ್ನು ಈಗಾಗಲೇ ಮಾಡ್ಕೊಂಡಿದ್ದೀವಿ. ಇದರ ಜೊತೆಯಲ್ಲೇ ವಿಶೇಷ ಏನಂದರೆ, ನಮ್ಮ ಗಡಿಯನ್ನು ಹೊಂದಿಕೊಂಡಿರುವ ಈ ಭಾಗದಲ್ಲಿ ಗೌರಿಬಿದನೂರು, ಚಿಕ್ಕಬಳ್ಳಾ, ಬಾಗೇಪಲ್ಲಿ, ಚಿಂತಾಮಣಿ, ಶ್ರೀನಿವಾಸಪುರ, ಮುಳಬಾಗಿಲು ಈ ಭಾಗಗಳನ್ನು ನಾವು ಆಂಧ್ರದಲ್ಲಿ ಗಡಿಯನ್ನು ಹೊಂದ್ಕೊಂಡಿದ್ದೀವಿ. ಈ ಭಾಗದಲ್ಲಿ ಏನು ಒಂದು ನೀರಿನ ಸಮಸ್ಯೆ ಹಳ್ಳಿ ಪ್ರದೇಶದಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇದೆ. ನೀರಿನ ಈಗಾಗಲೇ ಸರ್ಕಾರಗಳು ಅನೇಕ ಕಾರ್ಯಕ್ರಮಗಳ ಮೂಲಕ ನೀರಿಗಾಗಿ ಶುದ್ಧಿ ಮಾಡ್ತ ಮಾಡಿದೆ ನೀರಿಗಾಗಿ. ಆದರೆ ನೀರಿನ ಗುಣಮಟ್ಟ ಅಷ್ಟೊಂದು ಚೆನ್ನಾಗಿಲ್ಲ ಅನ್ನೋದಕ್ಕೆ ಈಗ ಸಾಕಷ್ಟು ನಮ್ಮ ಜಿಲ್ಲಾ ಪತ್ರಿಕೆಗಳಲ್ಲಿ ಎಲ್ಲ ಈಗಾಗಲೇ ಸುಮಾರು ವರ್ಷಗಳಿಂದ ಬರ್ತಾ ಇದೆ. ಅದರಿಂದ ಇದನ್ನು ಏನು ನಮ್ಮ ರಾಜ್ಯದ ಪ- ನೆರೆ ರಾಜ್ಯದ ಮುಖ್ಯಮ ಸ ಇವರು ಯಾರು ಪವನ್ ಕಲ್ಯಾಣ್ ಅವರು ಬರ್ತಾ ಇರೋದ್ರಿಂದ ಇದನ್ನು ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಅವರಿಗೆ ಪತ್ರವನ್ನು ರವಾನಿಸಿ ಅವರ ಅವರಿಂದ ರಾಜ್ಯ
ಮರಸನಹಳ್ಳಿ ನಾರಾಯಣಸ್ವಾಮಿ, Royalskannada.
ನಾವಾಗಿ ಅಲ್ಲಿ ಪತ್ರ ಕೊಟ್ಟಾಗ ಅಲ್ಲಿ ಸಿಗುತ್ತೋ.
ನೀವು ಕುಳ್ಳ ಸ್ವಲ್ಪ ಇನ್ನೂ ಕೆಲಸ.